ಅದಕ್ಕೋಸ್ಕರ ಆ ಡಿಪೋ ಅವ್ರನ್ನೆಲ್ಲ ಒಂದಿನ ಹೋಬ್ಳಿ ವೈಸ್ ಹೆಂಗ್ ಮಾಡೋಣ?
ಸರ್,
ಹೋಬ್ಳಿ ವೈಸ್ ಕರೆದ್ಬಿಟ್ಟು
ನಾನು ಹೋಬ್ಳಿ ವೈಸ್ ಕರೆದ್ಬಿಟ್ಟು ಡಿಪೋ ಅವ್ರಿಗೆ ಹೇಳಿ, ನಮ್ಮ ಅಧ್ಯಕ್ಷ.
ಸಾಹೇಬ್ರೆ,
ಆಮೇಲೆ ತಂಬ್ ಕೊಡೋದಕ್ಕೆ ಐವತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರೆ ಏನಕ್ಕೆ?
ಅಲ್ಲೇ ಪಕ್ಕದಲ್ಲಿ
ಐವತ್ತು ರೂಪಾಯಿ
ಸರ್, ಅದು ಕ್ಲೋಸಿಂಗ್ ಸೆಂಟರ್ ಮಾಡ್ತಾ ಇದ್ದಾರೆ.
ಡಿಪೋ ಪಕ್ಕದಲ್ಲಿ ರಾಷನ್ ತಗೋಬಿಡ್ತಾರೆ, ಡಿಪೋ ಪಕ್ಕದಲ್ಲಿ ರಾಷನ್ ತಗೋಬಿಡ್ತಾರೆ.
ಅದು ಇವರಲ್ಲ, ಅವರು ಕ್ಲೋಸಿಂಗ್ ಸೆಂಟರ್ ಕೊಟ್ಬಿಟ್ಟಿದ್ದಾರೆ ಸ್ವಲ್ಪ.
ನಿನ್ನೆ ನಮ್ಮ ಆಫೀಸಲ್ಲಿ ಬಂದು ಯಾರು ಹೇಳ್ತಾ ಇದ್ರು ಐವತ್ತು
ಕಲೆಕ್ಷನ್ ಮಾಡಿ
ಅವ್ರು ಕ್ಲೋಸಿಂಗ್ ಸೆಂಟರ್ ವಸೂಲು ಮಾಡ್ತಾರೆ
ರೂಪಾಯಿ.
ಸರ್, ಈಗ ಕೆಲಸ ಮಾಡಿ, ಈಗ ಹೋಬ್ಳಿ ವೈಸು ಕರೆಯಕ್ಕಾಗುತ್ತಾ ಇವ್ರನ್ನ ಡಿಪೋಗಳವ್ರನ್ನ?
ಸರ್.
ಸರ್, ತಾವು ಹೆಂಗೆ ಹೇಳಿದ್ರೆ ತಾವು ಒಂದು ತಾಲೂಕು.
ಸಂಜೆ ಎಕ್ಸ್ಪ್ರೆಸ್, ಸಂಜೆ ಎಕ್ಸ್ಪ್ರೆಸ್.
ಯಾಕೆ ಇದಾಗ್ತಾ ಇದೆ ಅಂದ್ರೆ, ಒಂದು ಟೈಮಿಂಗ್ಸು ಪರ್ಫೆಕ್ಟ್ ಆಗಿ ಕೊಡ್ತಾ ಇಲ್ಲ, ಮತ್ತೆ ಎರಡನೇದು ತೂಕದಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ. ಕೆಲವು ಗ್ರಾಮಾಂತರ ವಿಭಾಗಗಳಲ್ಲಿ ಕಾರ್ಡ್ದಾರ ಹತ್ರ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ತರ ವಸೂಲಿ ಮಾಡ್ತಾ ಇದ್ದಾರೆ, ಆಯ್ತಾ? ಮತ್ತೆ ಸರ್ಕಾರ ನಮ್ಮ ಇದು ಒಂದು ಕೆಜಿಗೆ ಮೂವತ್ತು ರೂಪಾಯಿ ಚಿಲ್ಲರೆ ಕೊಟ್ಟು ಒಂದು ಕೆಜಿ ಅಕ್ಕಿ ತಗೊಂಡು ಬಡವರು ಕೊಡ್ಬೇಕು ಅಂತ ಸರ್ಕಾರ ಕಾರ್ಯಕ್ರಮ ಕಾರ್ಯಕ್ರಮ ಮಾಡುವಾಗ ಹಸಿದವ್ರಿಗೆ ಹಸ್ಕೊಂಡಿರ್ಬಾರ್ದು, ಹೊಟ್ಟೆ ತುಂಬಾ ಅನ್ನ ತಿನ್ಬೇಕು ಅಂತೇಳಿ ಸರ್ಕಾರ ಒಂದು ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮನ ಇವರು ಮೈಗಳ್ತನ ಮಾಡ್ಕೊಂಡು ಅದರಲ್ಲೇ ದರೋಡೆ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಬೇರೆ ಇನ್ನೇನ್ ಬೇಕು ಅವ್ರಿಗೆ? ಈ ತರ ಮಾಡ್ತಾರಾ?
ಅದು ಎರಡೆರಡು ಹೋಬ್ಳಿ ಕರೆದ್ಬಿಡೋಣ ಸರ್, ಮೀಟಿಂಗ್ ಎರಡೆರಡು ಹೋಬ್ಳಿ ಸೇರಿಸಿ ಒಂದು ಕಡೆ ಕರೆಸಿ ನರಸಾಪುರದಲ್ಲಿ
ಅದಕ್ಕಾಗಿ ನೀವ್ ಏನ್ ಮಾಡ್ತೀರಾ ಅಂದ್ರೆ, ನಮ್ಮ ಯುವ ಸಾಹೇಬ್ರು ನಾನು ಮಾತಾಡಿ ಮಾತಾಡ್ತೀನಿ ಈಗ. ನೀವು ಹೋಬಳಿ ವೈಸು ಡಿಪೋ ಅವ್ರನ್ನ ಸಭೆ ಕರೆದು, ಅಧ್ಯಕ್ಷರು ಮತ್ತೆ ಯುವ ಅವರು ಸಭೆ ಕರೀತಾರೆ, ಸಭೆಯನ್ನ ನೀವು ಏರ್ಪಾಡು ಮಾಡ್ಬೇಕು.
ಸರಿ.
ಆ ಡಿಪೋಗಳವರೆಲ್ಲ ಸಭೆಗೆ ಬರ್ಬೇಕು. ಮತ್ತೆ ಸಾರ್ವಜನಿಕರಲ್ಲಿ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳೋದೇನಂದ್ರೆ, ಆ, ಸಾರ್ವಜನಿಕರು ಯಾರೇ ಆಗ್ಲಿ ಡಿಪೋಗಳಲ್ಲಿ ಏನೇ ನ್ಯೂನ್ಯತೆಗಳು, ಏನೇ ಒಂದು ಅಲ್ಲಿ ತೊಂದರೆ ಆದ್ರೆ, ಡಿಪೋಗಳಲ್ಲಿ ಟೈಮ್ ಕರೆಕ್ಟಾಗಿ ಕೊಡದೇ ಇದ್ದಾಗ, ತೂಕದಲ್ಲಿ ವ್ಯತ್ಯಾಸ ಆದಾಗ, ಮತ್ತೆ ಕಳಪೆ ಅಕ್ಕಿನ ಏನಾದ್ರೂ ಸರಬರಾಜು ಮಾಡಿದ್ದ ಏನೋ ಗೊತ್ತಾದ್ರೆ, ತಾವು ದಯವಿಟ್ಟು ನಮ್ಮ ಗ್ಯಾರಂಟಿ ಯೋಜನೆ ಸಮಿತಿಗೆ ದೂರು ಕೊಟ್ಟಾಗ ಅದನ್ನ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ.
ಓಕೆ. ಕಳಪೆ ಅಕ್ಕಿ ಇವರು ಸಪ್ಲೈ ಮಾಡಕ್ಕಾಗಲ್ಲ.
ದಯವಿಟ್ಟು ಸಾರ್ವಜನಿಕರು ಡಿಪೋಗಳಲ್ಲಿ ಅನ್ನಭಾಗ್ಯ ವಿಚಾರದಲ್ಲಿ ಏನಾದರೂ ತೊಂದರೆ ಆದ್ರೆ, ಕೊಡೋ ಅಕ್ಕಿಯಲ್ಲಿ ಮೋಸ ಆದ್ರೆ, ಕೊಡೋ ದವಸ ಧಾನ್ಯಗಳಲ್ಲಿ ಮೋಸ ಆದ್ರೆ, ಮತ್ತೆ ಯಾರನ್ನಾದ್ರೂ ಅಸಡ್ಡೆಯಿಂದ ಮಾತನಾಡಿದ್ರೆ ಬಂದು ತಾವು ಗ್ಯಾರಂಟಿ ಯೋಜನೆ ಸಮಿತಿಯವರನ್ನ ಅಧ್ಯಕ್ಷರನ್ನ ಭೇಟಿ ಮಾಡಿ ತಾವು ದೂರು ಕೊಟ್ರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮುಖಾಂತರ ಅದನ್ನ ಕ್ರಮ ಕೈಗೊಳ್ತೀವಿ.
ತಕ್ಷಣ ಅವ್ರಿಗೆ ಕ್ರಮ ತಗೊಂಡು ಅವ್ರಿಗೆ ಸಸ್ಪೆಂಡ್ ಮಾಡ್ತೀವ, ಡಿಪೋ ಸಸ್ಪೆಂಡ್ ಆಗ್ಬೇಕು.
ಒಂದ್ ಸಾರಿ ವಾರ್ನ್ ಮಾಡಿ ನೋಡಿ, ಒಂದ್
ತುಂಬಾ ಅವಕಾಶ ಕೊಟ್ಟಿದ್ದೀವಿ.
ಸರಿ, ಓಕೆ.
ಸಾರಿ ವಾರ್ನ್ ಮಾಡಿ, ಮತ್ತೆ ಅದೇ ಅದೇ ರಿಪೀಟ್ ಆಗ್ತಾ ಇದ್ರೆ ಅಂತ ಸೊಸೈಟಿಗಳೇ ನಮ್ಗೆ ಬೇಡ.
ಈಗ- ಈಗ ಮಂಜುನಾಥ್ ಅವರೇ,
ವಜಾ ಮಾಡಿಬಿಟ್ಟು ಯಾರು ನ್ಯಾಯಯುತವಾಗಿ ವಿತರಣೆ ಮಾಡ್ತಾರೋ ಅಂತ ಸೊಸೈಟಿಗಳಿಗೆ ಕೊಡೋಣ.
ಈಗ ಡಿಪೋ ಅವ್ರನ್ನ ಒಂದು ಆ, ಹೋಬಳಿ ವೈಸ್ ಕರ್ಸಕ್ಕಾಗತ್ತಾ?
ಸರ್, ಎರಡೆರಡು ಹೋಬ್ಳಿ ಕರ್ಸಿದ್ರೆ ಏನಾಗುತ್ತೆ?
ಎರಡು ಹೋಬಳಿ ಎಷ್ಟು ಡಿಪೋಸ್ ಬರುತ್ತೆ ಒಂದು ಹೋಬಳಿಗೆ?
ಸರ್, ಅದು ಡೀಟೇಲ್ ಸಪ್ರೇಟ್. ತೊಂಬತ್ಮೂರು ಡಿಪೋ ಬರುತ್ತೆ ಸರ್.
ಟೋಟಲಿ
ಇಲ್ಲ, ಇಲ್ಲ, ಗ್ರಾಮಾಂತರ.
ಎರಡು ಸಲ ಕರ್ಸಿ, ಎರಡು ಕರ್ಸ್ಕೊಳ್ಳೋಣ.
ಸರಿ, ತಮ್ಮ ಹತ್ರ ಬಂದು ಚರ್ಚೆ ಮಾಡ್ತೀನಿ ಸರ್.
ಕರ್ಸ್ಕೊಂಡು ಅವ್ರಿಗೆ ಡೈರೆಕ್ಷನ್ಸ್ ಚರ್ಚೆ ಮಾಡಿ.
ಯಾವತ್ತು ಹೇಳಿದ್ರೆ ಅಧ್ಯಕ್ಷರು ನೀವು ಸೇರ್ಕೊಂಡು.
ನಮ್ಮ ಕಂಪ್ನಿ ಮೆಂಬರ್ಸ್ನ ಅವ್ರನ್ನ ಕರೆಸ್ತೀನಿ. ನಿಮ್ ಡಿ ಡಿ, ನಿಮ್ ಫುಡ್ ಡಿ ಡಿ ಎಲ್ಲ ಹತ್ರ ಮಾತಾಡೋಣ.
ಸರಿ,
ಇದು ಟೌನ್ ಅಲ್ಲಿ ಎಷ್ಟು ಬರುತ್ತೆ ಡಿಪೋಸ್
ಕರ್ಸ್ಬಿಟ್ಟು
ಮೂವತ್ತು
ಟೋಟಲ್? ಮೂವತ್ತವ್ರಿಗೆ ಒಂದು ಸಾ ಒಂದ್ ಜಾಗದಲ್ಲಿ ಸೇರಿಸಿ,
ಒಂದೇ ಸಾರಿ. ಟೌನ್ ಒಂದೇ ದಿವಸ ಕರ್ಸಿ
ಒಂದೇ ಒಂದೇ
ಟೌನು ಸೇರಿಸಿ, ಟೌನು
ಟೌನು ಸರ್.
ಟೌನ್ಗೆ ಸೇರಿಸಿ,
ಗ್ರಾಮಾಂತರ ಕೋಲಾರ.
ಸರ್. ಟೌನ್ದು ಒಂದೇ ದಿವಸ ಮಾಡ್ಬೋದು, ರೂರಲ್ದು ಎರಡೆರಡು
ಹಾಂ
ಟೌನ್ದು ಒಂದ್ ದಿವಸ ಮಾಡಿ, ರೂರಲ್ದು ಒಂದ್ ದಿವಸ ಮಾಡಿ.
ಹೋಬ್ಳಿ ಮಾಡ್ಬೋದು. ಹಾಂ, ಸರಿ ಸರ್, ಆಗ್ಬೋದು.
ಹ್ಞೂ ಆಮೇಲೆ ಸರ್ ಮತ್ತಿನ್ನೇನು ಹೇಳಿ.
ಹ್ಮ್ ಅಷ್ಟೇ ತೂಕದ ಅವ್ರನ್ನ ಕರ್ಸಿ ಡಿಪೋ ತೂಕದಲ್ಲೇನೆ
ಅದೇ ತೂಕದಲ್ಲಿ ಕಮ್ಮಿ ಕೊಡ್ತಾರೆ, ಜಾಸ್ತಿ ಕಂಪ್ಲೇಂಟ್ ಅಂದ್ರೆ ತೂಕದಲ್ಲಿ ಕಮ್ಮಿ ಕೊಡ್ತಾರೆ.
ರಾಗಿ ಕೊಡ್ತಾರೆ ಸರ್ ಮೇನ್
ಅದೇ ಅದೇ ಕಂಪ್ಲೇಂಟ್ ಹೆಚ್ಚಾಗಿದೆ.
ಒಂದೊಂದ್ ಕಡೆ ಅಕ್ಕಿ ಕೊಡ್ತಾರೆ, ರಾಗಿ ಕೊಡಲ್ಲ.
ಮುಖ್ಯ.
ಸರ್, ತಮ್ಮ ತಮ್ಮ ಇವರ ಸಮ್ಮುಖದಲ್ಲಿ ಒಂದು ಸ್ಟ್ರಿಕ್ಟ್ ಆಗಿ
ಮೊನ್ನೆ ಅಧ್ಯಕ್ಷ ಹೇಳಿದ್ದಾರೆ, ರಾಗಿ ಕೊಡ್ತಾ ಇಲ್ಲ.
ಒಂದು ಕಡೆ ನಾನು ಕಂಪ್ಲೇಂಟ್ ಬಂದು ಕೇಳಿ ಇವ್ರೆ ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ, ರಾಗಿ ಕೊಟ್ಟಿಲ್ಲ ಅಂತ ನಾನು ಕಂಪ್ಲೇಂಟ್ ಬಂದಾಗ ತಕ್ಷಣ ನಿಮ್ಗೆ ವಿಷಯ ತಿಳಿಸ್ದೆ ನೀವು.
ಒಂದು ಸಭೆ ಮಾಡ್ಬಿಟ್ರೆ ತಾವು ಹೇಳ್ದಂಗೆ ಇಮಿಡಿಯೇಟ್ ನಾನು ಫೋನ್ ಮಾಡಿ ಅದು ನೆಕ್ಸ್ಟ್ ಡೇನೇ ಇಶ್ಯೂ ಮಾಡಿ.
ಆಮೇಲೆ ನಾನೇ ಫೋನ್ ಮಾಡಿ ಆ ಪಾರ್ಟಿಗೆ ಹೇಳೋದನ್ನು ಆಮೇಲೆ ಎಲ್ಲರನ್ನೂ ಕರೆಸಿ ಅಕ್ಕಿ ವಿತರಣೆ ಮಾಡಿದ್ದಾನೆ.
ಹೌದು ಸರ್, ಮಾನ್ಯ ಸರ್, ಒಂದು ದಿವಸ ಡಿಲೇ ಆಯ್ತು ಸರ್ ಇಲ್ಲಿಂದ ಹೋಗೋದೆ.
ಇಲ್ಲಾಂದ್ರೆ ಮಾಡ್ತಾನೆ ಇರ್ಲಿಲ್ಲ. ಈ ತರ ಎಲ್ಲ ಆಗ್ಬಾರ್ದು. ಬಡವರ ರೇಷನ್ ಬಡವ್ರಿಗೆ ಸೇರ್ಬೇಕು. ಈ ಡಿಪೋ ಮಾಲೀಕರೆಲ್ಲ ತಿಂದು ಇದಾಗ್ಬಿಟ್ರೆ ಹೆಂಗೆ ಸರ್?
ಕಾಲಚಂದ್ರಲ್ಲಿ ಮಾರಾಟ ಆಗೋದು ತಪ್ಪಿಸ್ಬೇಕು ಇದನ್ನ.
ಹಾ,
ಸರಿ ಸರ್.
ಅವ್ರಿಗೆ ಎಷ್ಟು ದಿನ ಸಮಯ ಇರ್ತದೆ ಇದು ರೇಷನ್ ಹಾಕೋಕೆ?
ಸರ್, ಏನ್ ಡೇಟ್ ಇಂದ ಏನ್
ಸರ್, ಲಿಫ್ಟಿಂಗ್ ಆದ್ಮೇಲೆ ಒಂದು ತ್ರೀ ಫೋರ್ ಡೇಸಲ್ಲಿ
ಆ
ಡೇಟ್ ಕ್ಲೋಸ್?
ಇಟ್ಬಿಡ್ತಾರೆ ಸರ್.
ಏನು
Starting date?
sir, ಅವರು ಮೂವತ್ತೊಂದನೇ ತಾರೀಕುವರೆಗೂ ಇಶ್ಯೂ ಮಾಡ್ಬೋದು. ಆದರೆ ದಿನ ಪ್ರತಿದಿನಾನು ಬರಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೂರ್ನಾಲ್ಕು ದಿವಸದಲ್ಲಿ ಮುಗಿಸ್ಬಿಡ್ತಾರೆ ಸರ್. ಯಾಕಂದ್ರೆ ಬೆಳಿಗ್ಗೆ ಸಾಯಂಕಾಲದವರೆಗೂ ರಜಾ ದಿನಗಳಲ್ಲಿ ಬೇಗ ಮುಗಿಸ್ಬಿಡ್ತಾರೆ
ಅದು ಮೂರ್ನಾಲ್ಕು ದಿವಸ ಒಳಗೆ ಅವ್ರು ಹೋಗ್ತಾ ಇದ್ರೆ ಅವ್ರು ಮತ್ತೆ ಅವ್ರಿಗೆ ಕೊಡೋದಿಲ್ಲ ಅಂತೆಲ್ಲ.
ಸರ್. ಮೂವತ್ತೊಂದರವರೆಗೂ ಸಮಯ ಇರುತ್ತೆ ಸರ್, ಅಷ್ಟರೊಳಗೆ ಹೋಗ್ಬೋದು ಸರ್.
ಇಲ್ಲ, ಅವ್ರು ಮೂರ್ ಮೂರ್ ನಾಲ್ಕು
ಕ್ಲೋಸ್ ಮಾಡ್ತಾರಲ್ಲ,
ಸರ್, ನೋಡಿ ಸರ್,
ದಿವಸದಲ್ಲಿ ಫಾರ್
ಓಪನ್ ಮಾಡಲ್ಲ.
ಇಂಪಾರ್ಟೆಂಟ್ ಹೇಳ್ತಾ ಇರೋದು
ಎಕ್ಸಾಂಪಲ್ ಒಂದ್ ವಾರದ ಒಳಗಡೆ ಅವ್ರು ಹೋಗ್ತಾ ಇದ್ರೆ ಅವ್ರಿಗೆ ಮತ್ತೆ ಆ ತಿಂಗಳದ್ದು ಕೊಡೋದಿಲ್ಲ.
ಸರ್. ಇಲ್ಲ, ಇದು ಸರ್, ನೂರ ಮೂವತ್ತು ಅಂಗಡಿಯಲ್ಲಿ ಇದುವರೆಗೂ ಹನ್ನೆರಡು ಡಿಪೋ ಬಿಟ್ಟರೆ ಇನ್ನೆಲ್ಲ ಲಿಫ್ಟಿಂಗ್ ಆಗೋದು ಸರ್.
ಅದು ಹೆಂಗೆ?
ರೇಷನ್ ಹೋಗ್ಬಿಟ್ಟು ತಲುಪಿದ್ದಾರೆ. ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾರೆ ಸರ್. ಇನ್ನು ಹತ್ತು ಹತ್ತು ಡಿಪೋದಲ್ಲಿ ಹೋಗ್ಬಿಟ್ಟು
ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿಲ್ಲ.
ಹೇಳಿ ಸರ್.
ಫಾರ್ ಎಕ್ಸಾಂಪಲ್ ಅವ್ರು ಒಂದ್ ತಿಂಗಳು ಒಂದ್ ವಾರ ಅಂತ ಇಟ್ಕೊಳ್ತಾರೆ ರೇಷನ್ ಹಾಕೋಕೆ.
ಹಾಂ,
ವಾರ ಒಳಗಡೆ ಯಾರು ಹೋಗ್ತಾ ಇರೋರ್ಗೆ ಆ ತಿಂಗಳದ್ದು ರೇಷನ್ ಅವ್ರಿಗೆ ಸಿಕ್ಕೋದಿಲ್ಲ. ಹೆಂಗೆ ಅದು ಅಂತ ನಾನು ಕೇಳಿ.
ಮೂವತ್ತೊಂದನೇ ತಾರೀಕುವರೆಗೂ ಹೋಗ್ಬೋದು ಸರ್. ಮೂವತ್ತೊಂದನೇ ತಾರೀಕುವರೆಗೂ ಹೋಗ್ಬೋದು, ಒಂದನೇ ತಾರೀಕು ಮೇಲೆ ಆಗಲ್ಲ.
ಹದಿನೈದನೇ ತಾರೀಕು ಮೇಲಿಂದ ಆಗ್ತದೆ.
ಯಾಕಂದ್ರೆ ಅವ್ರಿಗೆ ಓಪನ್ ಆಗಿ ಹೇಳ್ತಾರೆ, ನೀವು ವಾರ ನಾನು ಹಾಕ್ದೆ, ನೀವು ಬರ್ಲಿಲ್ಲ, ಅದಕ್ಕೆ ಏನ್ ಮಾಡಕ್ ಆಗೋದಿಲ್ಲ ಅಂತ.
ಹಾಂ, ಅಂಥವು ಏನಾದ್ರು ಸಮಸ್ಯೆ ಬಂದರೆ ನಾವು ಇಮಿಡಿಯೇಟ್ ಅಲ್ಲಿ ಹೋಗಿ ಇದು ಮಾಡ್ತೀವಿ
ಆ
ಆಮೇಲೆ ಹೊಸ ಪಡಿತರ ಚೀಟಿ ಬೇಕಂದ್ಬಿಟ್ಟು ನಮ್ಗೆ ದಿನಕ್ಕೆ ಒಬ್ಬರಾದ್ರೂ ಬರ್ತಾರೆ ನಮ್ಮ ಆಫೀಸ್ಗೆ.
ಸರ್. ಈಗ ಸರ್, ನೆಕ್ಸ್ಟ್
ಬಿಟ್ಟಿದ್ದಾರೆ ಅದು
ಬಿಟ್ಟಿದ್ದಾರೆ.
ಮೊನ್ನೆ ಮಧ್ಯೆ ಒಂದಿನ ಬಿಟ್ಟಿದ್ದು
ಮಂತ್ ಗಾಂಧಿ ಜಯಂತಿಗೆ ಏನೋ ಮಾಡಬೇಕು ಅಂತ ಹೇಳ್ಬಿಟ್ಟು,
ಒಂದಿನ ಬಿಟ್ಟಿದ್ದಾರೆ.
ಆನ್ಲೈನ್.
ಗಾಂಧಿ ಜಯಂತಿಗೆ
ಆನ್ಲೈನ್ ಅಲ್ಲಿ.
ಅದ ಅವತ್ತೇನೋ ಲಾಂಚ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಬಿಡ್ಬೇಕು ಅಂತ ಪ್ಲಾನ್ ಇದೆ ಸರ್. ಈಗ ಜಸ್ಟ್ ಇವಾಗ ಇವತ್ತು ಡೆಡ್ಲೈನ್ ಸರ್.
ಹಾ,
ಅನಾರ ಪಡ್ತಿ ಪಡ್ತಿ ಚೀಟಿಗಳು, I D ಕಟ್ಟೋರು, ಗೌರ್ಮೆಂಟ್ ಎಂಪ್ಲಾಯೀಸ್ ಇವೆಲ್ಲ ತೆಗಿಬೇಕಂತ ಪ್ರೊಸೆಸ್ ನಡೀತಾ ಇದೆ ಸರ್.
ಅವೆಲ್ಲ ತೆಗಿಬೇಕು. ನಡೀತದೆ. ಆ ತೆಗಿಯುವಾಗ ಒಂದು ಸ್ವಲ್ಪ ನೋಡ್ಕೊಂಡು ತೆಗೀರಿ.
ಇನ್ನೊಂದು
ಬಡವರು ಬಡವರು ಇರ್ತಾರ, ಅಂತವೆಲ್ಲ ತೆಗಿಯಕ್
ಅದು ಸರಿ ಸರ್.
ಅದಕ್ಕೆ
ಹೋಗ್ಬೇಡಿ.
ಸರ್
ಜಿ ಎಸ್ ಟಿ ಅವರು, ಇವರು,
ಅದಕ್ಕೆ ಒಂದು
ಹಾ,
ಅವರು ಎಲ್ಲ ತೆಗಿಬೇಕು.
ಸರ್
ಇರಮ್ಮ, ಇದು ಸ್ವಲ್ಪ ರೆಕಾರ್ಡ್ ಮಾಡ್ಕೊ.
I T returns ಕಾರು ತೆಗೀರಿ, ಬಡವರು.
ಸರ್, ಅದರಲ್ಲಿ ಹತ್ತು ತಿಂಗಳು ಒಂದು ವರ್ಷ ರೇಷನ್ ತಗೊಂಡಿದ್ದಾರೆ ಸರ್, ಫಸ್ಟ್ ಅದನ್ನ ತೆಗಿತಾರೆ.
ಅಂತ ತೆಗೆದುಕೊಡಿ.
ಆಮೇಲೆ ಇನ್ಕಮ್ ಟ್ಯಾಕ್ಸ್ ಪಕ್ಕ ಕನ್ಫರ್ಮ್ ಇರೋ ಮಾತ್ರ ಅಲ್ಲಿ ತೆಗಿತಾರೆ.
ಹ್ಮ್ ಹಾ, ತೆಗೀರಿ.
ಗೌರ್ಮೆಂಟ್ ಎಂಪ್ಲಾಯ್ಸ್ ಪಕ್ಕ ತೆಗಿತಾರೆ. ಹಾ ಸರ್.
ಅದಕ್ಕೆ ಈ ಸಭೆಯಿಂದ ಸರ್ಕಾರಕ್ಕೆ
ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾವ್ದಾನ ಇದ್ರೆ ಕೊಡಿ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡ್ಬಿಡೋಣ ಅವ್ರನ್ನೆಲ್ಲ.
ಸರಿ
ಸರ್. ಇವ ಸರ್,
ಮಾಡ್ಬೇಕು.
ಹಾ,
ಇವ ಸರ್, ಒಂದ್ ಕಂಪ್ಲೇಂಟ್ ನೀವು ಕೇಳ್ತಾ ಇದ್ದೀರಲ್ಲ, ಸುಮಾರು ನಮ್ಮ ಆಫೀಸ್ ಸ್ಟಾರ್ಟ್ ಆಗಿದ್ದಾಗ್ನಿಂದ ಕಂಪ್ಲೇಂಟ್ಸ್ ಬೇಕಾದಷ್ಟು ಬರ್ತಾ ಇದೆ. ಸಿಲ್ಕ್ ಡಿಪಾರ್ಟ್ಮೆಂಟ್ ಅವರು ನಮ್ಮವರು, ಅವರು ಯಾವ ಕಾಲದಲ್ಲಿ ಜಿ ಎಸ್ ಟಿ ಮಾಡಿರೋದು, ಇವಾಗ ಜಿ ಎಸ್ ಟಿನೂ ಇಲ್ಲ, ಸಿಲ್ಕ್ ಅವ್ರ ವ್ಯಾಪಾರನೇ ಇಲ್ಲ, ಕ್ಲೋಸ್ ಆಗ್ಬಿಟ್ಟಿದೆ.
ಜಿ ಎಸ್ ಟಿ ಬಂದಿದ್ದು ಯಾವಾಗ ಸರ್? ಮೊನ್ನೆ ರೀಸೆಂಟ್ ಆಗಿ
ಆ ಅಂತ ಅವ್ರಿಗೆ ಎಲ್ಲ G S T G S T G S T ಅಂತ ಪೆಂಡಿಂಗ್ ಹಾಕವ್ರೆ. ಮೊನ್ನೆ ನಾನು ಎಸ್ಟೇಟ್ ಉಪಾಧ್ಯಕ್ಷರಿಗೂ ಹೇಳಿದೆ, ಈ ಅವ್ರು ಏನ್ ಹೇಳಿದ್ರು ಅಂದ್ರೆ, ಎಲ್ಲ ನೀವು ಅಪ್ಲಿಕೇಶನ್ ಜಮಾ ಮಾಡ್ಕೊಳ್ಳಿ, ಅವ್ರಿಗೆ ಯಾವ ರೀತಿ ನಾವು ರಿಯಾಯಿತಿ ಮಾಡ್ಬೇಕು ಮಾಡೋಣ ಅಂತ ಹೇಳವ್ರೆ.
ಅಟೆಂಡ್ ಮಾಡಿ.
ಹ್ಮ್
ಅದಕ್ಕೆ ನೀವು ಅದು ಕಲೆಕ್ಷನ್ ಮಾಡಿದ್ರೆ ಒಳ್ಳೇದು.
ಸರ್, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ.
ನೋಡಿ, ಹೌದು, ಈ ಏನಾಗಿರುತ್ತಂದ್ರೆ ಸಣ್ಣ ಸಣ್ಣ ವ್ಯಾಪಾರಗಳು ಅವಾಗ ಸಿಲ್ಕ್ ವ್ಯಾಪಾರ ಮಾಡ್ತಾ ಇರ್ತಾರಲ್ಲ, ಅವಾಗ ಜಿ ಎಸ್ ಟಿ ಮಾಡಿರ್ತಾರೆ.
ಹೌದು ಸರ್, ಜಿ ಎಸ್
ಈಗೆಲ್ಲ ಅವೆಲ್ಲ ನಿಂತೋಗಿದೆ, ಇವಾಗ ನಿಂತೋಗಿದೆ, ಅವೆಲ್ಲ ಹೋಯ್ತು ಆ ಕಾಲ ಎಲ್ಲ.
ಹೌದು, ನಿಂತೋಗಿದೆ.
ಅವಾಗ ಹೌದು, ನಾನು ನನಗೂ ಗೊತ್ತಿದೆ.
ಸರ್, ವೆರಿಫೈ ಮಾಡಿ ಇಟ್ಕೊಂತ ಇದ್ವಿ, ಅವನ್ನೆಲ್ಲ ಇದು ಮಾಡ್ತಾ ಇದ್ವಿ.
ಹಾ, ಅಂತ ಪರ್ಟಿಕ್ಯುಲರ್ ಆಗಿ ಒಂದು ಟೀಮ್ ಮಾಡಿ ವೆರಿಫೈ ಮಾಡಿ ಮಾಡಿ ಅದು ಸ್ವಲ್ಪ ಹುಷಾರಾಗಿ ಮಾಡಕ್
ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಬಂದಿರೋದು ಸರ್. ಹೌದು ಸರ್, ಹೌದು ಸರ್. ಇನ್ನೂ ಅದನ್ನ ಕನ್ವರ್ಟ್ ಮಾಡ್ತಾ ಇಲ್ಲ ಸರ್, ವೆರಿಫೈ ಮಾತ್ರ ಮಾಡ್ತಾರೆ.
ನಮ್ಮ ಉಪಾಧ್ಯಕ್ಷರು ಕೂಡ ಹೇಳಿದ್ದಾರೆ, ಅಂತ ಅಪ್ಲಿಕೇಶನ್ಸ್ ಏನಾರ ಇದ್ರೆ ಕಲೆಕ್ಷನ್ ಮಾಡಿ ನೀವು ಅಂತ.
ಎಲ್ಲ ಬಂದಿದೆ, ಅದು ಲೆಟರ್ ಬಂದಿದೆ.
ಸರಿ ಸರ್,
ಮಾಡ್ಬಿಟ್ಟು ನೀವು ಅದಕ್ಕೆ ಪೆಂಡಿಂಗ್ ಇಡಬಾರ್ದು, ನಮ್ಮ ವ್ಯಾಪ್ತಿಯಲ್ಲಿ ತರಬೇಕು ನೀವು.
ಖಂಡಿತ
ಆಮೇಲೆ ಡಿಪೋಗಳ ಹತ್ರ ಎಲ್ಲ ಪಂಚ ಗ್ಯಾರಂಟಿ ಬೋರ್ಡ್ ಹಾಕ್ಸಿ.
ಬೋರ್ಡ್ ಹೌದು,
ಬೋರ್ಡ್ ಹಾಕ್ಸಿ.
ಬೋರ್ಡ್ ಹಾಕ್ಬೇಕು, ಅವ್ರ ಫೋಟೋ ಇರ್ಬೇಕು, ಯಾರು
ಹಾಕ್ಸಿ.
ಎಲ್ಲ ಕಡೆ ಹಾಕ್ಸಿದ್ದಾರೆ.
ಲೈಸೆನ್ಸ್ ಹೋಲ್ಡರ್ ಅಂತ.
ಎಲ್ಲ ಹಾಕ್ಸಿಲ್ವೋ ಆ ಕಡೆ ಇದು ಮಾಡ್ತೀವಿ.
ಸರ್, ಅವ್ರದ್ದು ಫೋಟೋ ಇರ್ಬೇಕು
ಎಲ್ಲ ಹಾಕ್ಸಿಲ್ಲ,
ಸರ್, ಇಲ್ಲಿ ಇಲ್ಲ.
ನೋಡಿ, ಅದೊಂದು ಮಾಡಲ್ಲೇ ಬಂದಿತ್ತದು,
ಬೋರ್ಡ್ ಅಲ್ಲಿ.
ಇಲ್ಲಪ್ಪ, ನಮ್ ಕಡೆ ಇಲ್ಲಪ್ಪ, ಇಲ್ಲ.
ನಾನೇ ನೋಡಿದ್ದೀನಿ. ಸಿ ಎಂ ಆಮೇಲೆ ಫುಡ್ ಮಿನಿಸ್ಟರ್.
ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲೂ ಇಲ್ಲ.
ಸಿ ಎಂ ಮತ್ತು ಫುಡ್ ಮಿನಿಸ್ಟರ್ ಅವ್ರ ಫೋಟೋಸ್ ಲಾಂಚ್ ಮಾಡಿದ್ರು.
ಸರಿ ಸರ್.
ಏನು ಪಡಿತಾರೆ
ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಪಂಚ ಗ್ಯಾರಂಟಿ ಯೋಜನೆ.
ಅಲ್ಲ ಅಲ್ಲ, ನನ್ನ ಇವರು ಫುಡ್ ಮಿನಿಸ್ಟರ್ ಮೂರು ಫೋಟೋ ಇರುವಂತದ್ದು ಒಂದು ಲಾಂಚ್ ಮಾಡಿದ್ರು.
ಹಾ
ಬಟ್ ಅದು ಅನ್ನಭಾಗ್ಯ ಅಂತ.
ಅನ್ನಭಾಗ್ಯ
ಬಟ್ ಅದು ಫೋಟೋಸ್ ಎಲ್ಲಿ ನಿಮ್ಮ ಪಡಿತರ ಚೀಟಿ ಅಂಗಡಿಲ್ಲ. ಅದೊಂದು ಅವ್ರಿಗೆ ಇದು ಹೇಳ್ಬಿಡಿ, ಡೈರೆಕ್ಷನ್
ಡೈರೆಕ್ಷನ್ಸ್ ಕೊಡ್ತೀವಿ
ಇದು ಒಂದು ಇದು ಒಂದು
ಕೊಟ್ಬಿಡಿ.
ನೋಡಿ, ಬೇರೆ ಕಡೆ ಈ ತರ ಬೋರ್ಡ್ಗಳು ಹಾಕ್ತಾರೆ, ನಿಮ್ಮ ಡಿಪೋಗಳಲ್ಲಿ ಎಲ್ಲ ಹಾಕಿದ್ದಾರೆ, ಒಂದು ಇಲ್ಲ, ಎಲ್ಲೂ ಇಲ್ಲ.
ಮಾಡೋದು ಒಂದೂ ಇಲ್ಲ. ಮೊನ್ನೆ ಮೀಟಿಂಗ್ ಅಲ್ಲಿ ಹೇಳಿದ್ರೆ ಮೊನ್ನೆ ಮೂವತ್ತು ಹೇಳ್ಬಿಟ್ಟು ಬಂದಿದ್ದು ಇವತ್ತು ಹಾಕಿಲ್ಲ. ಇದು ಇನ್ನೊಂದು ಕೆಲಸ ಮಾಡ್ತಾ ಇದ್ದಾರೆ ಇವರು. ಈ ನಾಲ್ಕು ಗಂಟೆಗೆ ಐದು ಗಂಟೆಗೆ ಅದು ತೆಗಿತಾರೆ ಹೇಳ್ತಾರೆ. ಪಾಪ ಇವ್ರು ಬಂದ್ ಬಂದು ಕೂತ್ಕೊಂಡು ಕೂತ್ಕೊಂಡು ಒಂಬ ಒಂಬತ್ತು ಗಂಟೆಗೆ ಬರ್ತಾರೆ,
ಇಲ್ಲ, ನಮ್ದು ತಪ್ಪೈತೆ ಸದಸ್ಯರೇ,
ಒಂಬತ್ತು ಗಂಟೆಗೆ ಬರ್ತಾರೆ. ಬಂದಿರೋ ಬಂದ್ಬಿಟ್ಟು ನೋಡ್ತಾರೆ, ಏಯ್ ಈಗ ಯಾವಾಗ ಇವಾಗ ನಾಳೆ ಬೆಳ್ ಬೆಳಗ್ಗೆ ಎಲ್ಲ ಹೋಗ್ಬೇಕು ನೀವು.
ಸದಸ್ಯರೇ, ನಮ್ದು ತಪ್ಪೈತೆ.
ಲೆವೆಲ್ ಇಲ್ಲ, ಅದಿಲ್ಲ ಅಂತ.
ಓ ಇದೆಲ್ಲ
ಅಂತ ಡಿಪೋಗಳು ಮಾಹಿತಿ ಕೊಡ್ತೀವಿ.
ಎಲ್ಲಿ ಹೋಗಿ ಹೋಗಿ
ಅಯ್ಯೋ ಬೈ, ಅಯ್ಯೋ ಬೈ,
ಆಗ
ಬೇರೆ
ನಾನು ಒಂದ್ ಮಾತು ಹೇಳ್ತೀನಿ ಕೂತ್ಕೊಳ್ಳಿ.
ಅದ ಒಂದ್ ನಿಮಿಷ ಕೂತ್ಕೊಳ್ಳಿ.
ನಮ್ದು ತಪ್ಪೈತೆ ಅದರಲ್ಲಿ. ನಾವು ಇನ್ನ ಜವಾಬ್ದಾರಿ ತಗೊಂಡಿದ್ದೀವಿ. ಯಾವ ಡಿಪೋ ಅವ್ರಿಗೆ ನಾವು ಇವತ್ತು ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡ್ಲಿಲ್ಲ.
ಅದೇ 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 ಹೇಳಿ, ಅದೇ.
ಅದು ಅದು ನಾವು ಮಾಡ್ಲೇಬೇಕು. ನಮ್ಮ ನೀವು ತಾಲೂಕ್ ಲೆವೆಲ್ ಕಮಿಟಿ ಹಾಕ್ಬಿಟ್ಟು ಮಾಡೋಣ ಅಂತ ಇದ್ದಿದ್ದು ಮುಂಚೆ ಇದು ಮುನಿಯಪ್ಪ ಅವರೇ ಅಧ್ಯಕ್ಷರ ತಾಲೂಕ್ ಕಮಿಟಿ ಫಾರ್ಮೇಶನ್ ಆಗಿದೆ.
ತಾಲೂಕು ಕಮಿಟಿ ಫಾರ್ಮೇಶನ್ ಆದ್ಮೇಲೆ
ಇವಾಗ ನಾವು district committee, taluk committee joint ಆಗಿ ಮಾಡ್ಬೇಕು ಅಂತ ನಾವು ಪ್ರಯತ್ನ ಮಾಡ್ಬೇಕು. ಅದಕ್ಕೆ ಯೋಚನೆ ಮಾಡಿ.
ಮಾಡೋಣ ಮಾಡೋಣ. ಆಮೇಲೆ ಸುಮಾರು ಜನ ಪಡಿತರ ಚೀಟಿ ಬೇಕಂತ ಬರ್ತಾರೆ ಬಡವರೇ.
ಹೌದೌದು, ಸುಮಾರು ಜನ.
ಅದಕ್ಕೆ ನಾನು ರಾಜ್ಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಿಗೆ ನಮ್ಮ ಸಭೆ ಮುಖಾಂತರ ಒಂದು ಮನವಿ ಮಾಡ್ತೀನಿ. ಏನಂದ್ರೆ, ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಪಡಿತರ ಚೀಟಿ ಪಡೆಯುವಂಥವ್ರು, ಅವರಿಗೆ ದಯಮಾಡಿ ಪಡಿತರ ಚೀಟಿ ಕೊಡೋ ತರ ಮಾಡಬೇಕು ಅಂತ.
ಖಂಡಿತ ಸರ್.
ಇದನ್ನ ರೆಕಾರ್ಡ್ ಮಾಡಿ ಕಳ್ಸ್ಕೊಡ್ಬೇಕಲ್ವಾ? ಎಲ್ಲೋದ್ರು ಅವರು?
ಇದಾರೆ ಇದಾರೆ ಮೀಡಿಯಾ ಅವರು ಇದಾರೆ.
ಹಾ, ಇದು ತುಂಬಾ ಅವಶ್ಯಕತೆ ಇದೆ ಇದು.
ಇದು ಪ್ರೊಸೀಡಿಂಗ್ ಮಾಡಿ.
ಸರ್, ಈಗ ಹೊಸ ಪಡಿತರ ಚೀಟಿಗೆ ಗಾಂಧಿ ಜಯಂತಿ ಎಂದು ಸರ್ಕಾರ ಏನಾದ್ರು ಹೊಸ ಪಡಿತರ ಚೀಟಿ ಬಿಡೋಣ ಅಂತ ಪ್ಲಾನ್ ಮೇಲೆ ಇವಾಗ ಎಲಿಜಿಬಲ್ ಇಲ್ಲದೆ ಇರೋರಿಗೆಲ್ಲ ಕ್ಯಾನ್ಸಲೇಷನ್ ನಡೀತಾ ಸರ್ ಈಗ ಪ್ರೆಸೆಂಟ್.
ಕಾರ್ಯಕ್ರಮ ಏನೋ ಮಾಡಿದ್ರೆ ಕರೆದು ಅದನ್ನ ಇದು ಮಾಡ್ಬೇಕಾಗುತ್ತೆ, ಕಾರ್ಯಕ್ರಮ ಮಾಡ್ಬೇಕಾಗುತ್ತೆ.
ಗೈಡ್ಲೈನ್ಸ್ ಕೊಡ್ತಾರೆ ಸರ್, ಅದರಲ್ಲಿ ತಮ್ಮ ಗಮನಕ್ಕೆ ತಂದೆ ಮುಗಿಸ್ತಾರೆ.
ಈಗ ಈ ತಿಂಗಳು ಪಡಿತರ ಕೊಡ್ತಾ ಇದ್ದೀರಾ? ಎರಡ್ ಮೂರು ದಿವಸ ನಮ್ಗೆ ಇಂಟಿಮೇಷನ್ ಮಾಡಿ
ಖಂಡಿತ. ಸ್ಟಾರ್ಟ್ ಆಗಿದ ತಕ್ಷಣ
ಮಾಡಿ ಒಂದ್ಸರಿ
ಮಾಡಿ
ಫೋನ್ ಮಾಡಿ ಹೇಳ್ತೀನಿ.
ನಾವು ಸರ್ವೆ ಹೋಗೋಣ.
ನಮ್ಮ ಕಮಿಟಿ ಸದಸ್ಯರು ಭೇಟಿ ಕೊಡ್ಬೇಕು. ಅವರು ಯಾವತ್ತಿಂದ ಕೊಡ್ತಾರೆ ಅಧ್ಯಕ್ಷರಿಗೆ ಮಾಹಿತಿ ಕೊಡಿ,
ಸರಿ ಸರ್. ಅಧ್ಯಕ್ಷ, ತಾಲೂಕು ಅಧ್ಯಕ್ಷರಿಗೆ ತಮಗೆ ಇಬ್ಬರಿಗೂ ಇನ್ಫಾರ್ಮ್ ಮಾಡ್ತೀವಿ
ನಾವು ನಾವು ಭೇಟಿ ಕೊಟ್ಟಾಗ ಅದೇನಾದ್ರೂ ತೊಂದರೆ ಆಗಿದ್ದ ಜನಗಳಿಗೆ ನಿಜವಾಗ್ಲೂ ಆ ಡಿಪೋನ ವಜಾ ಮಾಡಿ ಬೇರೆಯವ್ರಿಗೆ ಕೊಡ್ಬೇಕಾಗ್ತದೆ.
ಮಾಹಿತಿ ಕೊಡಿ.
ಎಚ್ಚರಿಕೆ ಕೊಟ್ಬಿಡಿ ನೀವು ಫಸ್ಟೇ.
ಅಧ್ಯಕ್ಷರೇ, ಫುಡ್ ಇನ್ಸ್ಪೆಕ್ಟರ್ ಅವ್ರ ಜೊತೆನೆ ಕರ್ಕೊಂಡು ಹೋಗ್ಬೇಕು ಜೊತೆ.
ಫಸ್ಟು ಸರ್. ಫಸ್ಟು
ಬರ್ತಾರೆ, ಅದಕ್ಕೆ ಮಾಹಿತಿ ಕೊಡಿ
ಬರ್ತಾರೆ.
ಈಗ ಸಂಬಂಧಪಟ್ಟವ್ರಿಗೆಲ್ಲ ಫಸ್ಟ್ ಡೈರೆಕ್ಷನ್ಸ್ ಈ
ಅಂತ ಹೇಳಿದ್ದೀನಿ. ಎಲ್ಲ ಹೋಗೋಣ, ತಾವು ಸದಸ್ಯರು ರೆಡಿ ಇರ್ಬೇಕು.
ಫಸ್ಟ್ ಎಚ್ಚರಿಕೆ ಕೊಡೋಣ, ಆಮೇಲೆ ಹೋಗಿ ಸಿಕ್ಕಾಕೊಂಡ್ರೆ ಅದು ಆ ಸಬ್ಸಿಡಿನೇ ಬೇಡ.
ಸಭೆಯಲ್ಲಿ ಸರ್. ಸಭೆಯಲ್ಲಿ ಏನೇನು ಚರ್ಚೆ ಆಯ್ತೋ ಈ ಅಂಶಗಳ ಬಗ್ಗೆ ಎಲ್ಲ ಡಿಪೋನವ್ರಿಗೆ ಮಾಹಿತಿ ಕೊಡ್ತೀವಿ. ಫಸ್ಟ್ ಎಚ್ಚರಿಕೆ ಕೊಡೋದು, ಎಚ್ಚರಿಕೆ ಕೊಡ್ತೀವಿ.
ಎಚ್ಚರಿಕೆ ಕೊಡಿ.
ಈ ತರ ನೆಕ್ಸ್ಟ್ ಮೀಟಿಂಗು ಕರೀತಾ ಇದ್ರೆ ಹೋಬ್ಳಿ ವೈಸು ಮತ್ತೆ ಟೌನ್ ಅಲ್ಲೆಲ್ಲ ಇದಕ್ಕೆ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಏನ್ ಸರ್ಕಾರದ ಮಾನದಂಡಗಳೇನಿದೋ ಅದ್ರ ಪ್ರಕಾರ ತಾವು ಎಲ್ಲ ಕ್ರಮವಹಿಸಬೇಕು ಅಂತ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ ಸರ್. ಆ ಮಾಹಿತಿನೆಲ್ಲ ತಮ್ಮ ಗಮನಕ್ಕೆ ತಂದು ಈ ತರ ಹೇಳಿದ್ವಿ ಅಂತ ಆಮೇಲೆ ತಾವು ಯಾವಾಗ ಹೇಳ್ತೀರೋ ಅವಾಗ ಮೀಟಿಂಗ್ ಅವ್ರ ನಂಬರ್
ಹೋಬ್ಳಿ ವೈಸ್ ಹೇಳ್ತೀನಿ, ಎರಡೆರಡು ಹೋಬ್ಳಿ ಇಲ್ಲ ಟೌನ್ ಒಂದು ರೂರಲ್ ಒಂದಿನ ಕರ್ಸ್ಕೊಳ್ಳೋಣ.
ಖಂಡಿತ.
ಇಲ್ಲಿ ಜಾಗ ಜೆಡ್ ಪಿ ಒಳಗಡೆ ಜೆಡ್ ಪಿ
ಹ್ಮ್, ಅಲ್ಲೇ ಮಾಡ್ಬೋದು.
ಕರ್ಸ್ಕೊಂಡು ಅಲ್ಲೇ ಮಾತಾಡೋಣ.
ಆಮೇಲೆ ಅವ್ರಿಗೆ
Thank you.
ಸರ್ ನಂಬರ್ ನಿಮ್ಮದು?
ಮತ್ತೆ ಎಚ್ಚರಿಕೆ ಕೊಡಿ, ತೂಕದಲ್ಲಿ ಅಳತೆಯಲ್ಲಿ ವ್ಯತ್ಯಾಸ ಆಗಬಾರ್ದು, ತೂಕ ಯಂತ್ರ ಕರೆಕ್ಟ್ ಆಗಿರ್ಬೇಕು, ಮತ್ತೆ ಯಾರ ಹತ್ರನೂ ಅಸಡ್ಡೆಯಿಂದ ಮಾತಾಡಬಾರ್ದು, ರಾಗಿ ಅಕ್ಕಿ ಏನೇನು ಕೊಡ್ಬೇಕಾಗುತ್ತೋ ಅದು ಕೊಡಬೇಕು. ಆ ಇದನ್ನೆಲ್ಲ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಬರಬಾರ್ದು.
ಸರಿ ಸರ್, ನೋಟ್ ಮಾಡಿ ಹೇಳ್ತೀನಿ ಸರ್.
ಮತ್ತೆ ಆ ಟೈಮಿಂಗ್ ಕರೆಕ್ಟಾಗಿ ಅವ್ರಿಗೆ ಎಲ್ಲ ಕೊಡಬೇಕು. ಸ್ವಲ್ಪ ಲೇಟಾಗಿ ಬರೋರಿಗೆ ಸರ್ಕೊಂಡು ಅವ್ರಿಗೆ ತಿಳಿದು ಹಿಡಿದು ಬೇಗ ಕೊಡಬೇಕು ಅವ್ರಿಗೆ.
ಸರಿ,
ಮಾಡಿ
sir mobile Mobile number ನಿಮ್ಮದು?
thank you. Double nine zero two zero zero two zero seven double two nine
Double nine.
ಇದರಲ್ಲಿ Mic
zero.
ನಾನು ಕೆಲವೆಲ್ಲ ಕಳಿಸ್ಕೊಟ್ಟಿದ್ದೀನಿ, ಅದಕ್ಕೇನು ರಿಪ್ಲೈ ಇಲ್ಲ
ಇರು ಇರೋಣ.
Sir, ಎಲ್ಲ
ಬಂದಿಲ್ಲ.
ಫೋನ್ ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳ್ಬಿಡಿ.
ಮಾಡಿದ್ವಿ. Double nine zero two zero seven double two nine zero. Thank you sir.
Urban ಹೇಳಿ ಸರ್ ನಂಬರ್ ಟೌನ್ ಅವ್ರಿಗೆ.